ಇದೆಲ್ಲ ಬಿಟ್ಬಿಡಪ್ಪ ಮಂಜುನಾಥ್ ಗೌಡ. ಇವಕ್ಕೆಲ್ಲ ಭಯ ಬಿದ್ದಿದ್ರೆ, ಇವಕ್ಕೆಲ್ಲ ನಾನು ಭಯ ಬಿದ್ದಿದ್ರೆ ನಿನ್ ಮೇಲೆ ಅರ್ಜಿ ಆಗ್ತಾ ಇಲ್ಲ ರೀ. ನಿನ್ ಮೇಲೆ ಅರ್ಜಿ ಹಾಕಕ್ ಆಗ್ತಾ ಇಲ್ಲ, ನಿನ್ ಮೇಲೆ ತೊಡೆ ತಟ್ಟಿ ನಿಂತ್ಕೊಂಡು ನಾನು ಬಾರಪ್ಪ ಅಂತ. ಇನ್ನು ಮುಂದೆ ಕೂಡ ಅಷ್ಟೇ, ಈ ಜನ ಇರೋವರೆಗೂ, ಮಾಲೂರು ತಾಲೂಕು ಸ್ವಾಭಿಮಾನ ಇರೋವರೆಗೂ ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ಇನ್ನು ನೂರು ಕೇಸ್ ಹಾಕ್ಸು, ನಾನೇನು ಮಾಡಕ್ಕಾಗಲ್ಲ. ಎಂತ ಕೇಸ್ಗಳು? ಡೂಪ್ಲಿಕೇಟ್ ಕೇಸ್ಗಳು, ಬೋಗಸ್ ಕೇಸ್ಗಳು. ನಾನು ನಿನ್ನಪ್ಪಂದೇನಾದ್ರೂ ಕೇಸ್ಗಳವೇನಪ್ಪ? ಹೊಸಕೋಟೆ ಇತಿಹಾಸದಲ್ಲಿ ಏನಪ್ಪ ನೀನು? ಎರಡ್ ಸಾವಿರದ ಒಂದಲ್ಲಿ ಏನಪ್ಪ ಆಗಿದೆ ನೀನು? ಎರಡ್ ಸಾವಿರದ ಒಂದರಲ್ಲಿ ನಾನು ಹೇಳ್ತಾ ಇದ್ರಪ್ಪ, ಹೊಸಕೋಟೆ ತಾಲೂಕಲ್ಲಿ ಬೆಳಿಗ್ಗೆ ಅಂತ ಒಂದು ಸಾವಿರ ಫೋನ್ ಬಂದವು ನನಗೆ. ಅದೇನು ವಿದ್ಯೆಗೆ ಕಳ್ತನ ಮಾಡಿದ್ರೆ ಕೇಸ್ ಅದಂತೆ ಎರಡ್ ಸಾವಿರದ ಒಂದರಲ್ಲಿ. ಅವಾಗ ಕಂಡಲ್ಲಿ ಗುಂಡು ಅಂತೇಳಿ ಆದೇಶ ಆಗಿತ್ತಂತೆ. ಏನಂತಾರೆ? ಸೂಟ್ ಔಟ್ ಸೈಟ್ ಆರ್ಡರ್, ಕಂಡಲ್ಲಿ ಗುಂಡು ಅಂತೇಳಿ ಆದೇಶ ಆಗಿತ್ತಂತೆ. ಅದ್ರ ಜೊತೆಗೆ ಗಡೀಪಾರ ಆಗಿತ್ತಂತೆ. ಆ ಸಂದರ್ಭದಲ್ಲಿ ಆರು ವರ್ಷ ಮನೇಲಿ ಇಲ್ಲಂತೆ, ಅದೆಲ್ಲೆಲ್ಲೋ ಇರೋದಂತೆ, ಕಾಡುಗಳಲ್ಲಿ, ಗುಡ್ಡಗಳಲ್ಲಿ, ಅಲ್ಲಿ ಇಲ್ಲಿ. ನಾನು ಹೇಳ್ತಾ ಇರೋದಲ್ಲಪ್ಪ ಇದು, ಬೆಳಗ್ಗೆಯಿಂದ ಇದೆಲ್ಲ ಮಾತಾಡಿದ್ ಹೊಸಕೋಟೆವ್ರು ಕೇಳ್ಕೊಂಬಿಟ್ಟು ಅಂಕಿ ಅಂಶ ಕೊಟ್ಬಿಟ್ಟವ್ರು ನನಗೆ, ರಿಪೋರ್ಟ್ ಕೊಟ್ಬಿಟ್ಟವ್ರೆ. ನೋಡಿ, ಇದೆಲ್ಲ ಮಾತಾಡ್ಬೇಕು ಅವನ ಇತಿಹಾಸ ಅಂತ. ಈ ಕಡೆ ಯಾವ್ದು ಆಂಬುಲೆನ್ಸ್ ಕಾರ್ ಎತ್ಕೊಂಡು ಕಾರಲ್ಲಿ ಇಟ್ಕೊಂಡು ಹೋಗುವಾಗ ಸಿ ಸಿ ಬಿ ಅವರು ಹಿಡಿದು ಹಾಕಿದ್ದಂತೆ ಅದನ್ನ ಆಂಬುಲೆನ್ಸ್, ಆಮೇಲೆ ಇದು ಏನೋ ಅಂಬಾಜಿಟ್ ಕಾರಲ್ಲಿ. ಅವಾಗ ಗಲಾಟೆಗಳು ಕೂಡ ಆಗಿ ಅವಾಗಂತೆ ಸೂಟ್ ಔಟ್ ಆರ್ಡರ್ ಆಗಿತ್ತು. ಇವೆಲ್ಲ ಇತಿಹಾಸ, ನಿನ್ನ ಇತಿಹಾಸ ಇರೋದು. ನನ್ನ ಇತಿಹಾಸ ಇವೆಲ್ಲ ಏನು ನಾನು ನಿನ್ನ ಕೇಸ್ ಹಾಕ್ಸಿರೋದು ಬಿಟ್ರೆ ಒಂದು ಕೇಸು ಕೂಡ ಏನೂ ಆಗಲ್ಲ. ಇನ್ನು ನೂರು ಕೇಸ್ ಹಾಕಿದ್ರು ಕೂಡ ಏನೂ ಆಗಲ್ಲ. ಆಮೇಲೆ ಕೋಡೇಲಿ ಗ್ರಾಮದಲ್ಲಿ ಸೋಳರ ಕಾಲದ ಎಂಟುನೂರು ವರ್ಷದ ಹಿಂದಿಂದು ಸುಗ್ರೀವ ದೇವಸ್ಥಾನ ಇತ್ತಂತೆ. ಸುಗ್ರೀವ ದೇವಸ್ಥಾನ ಯಾಕಪ್ಪ ಅದು ಡೆಮೊಲೇಷನ್ ಮಾಡಿದ್ದು? ಯಾವಾಗ ಮಾಡಿದೆ ಡೆಮೊಲೇಷನ್? ಆ ದೇವಸ್ಥಾನದಲ್ಲಿ ಏನಿತ್ತು ಅಂತ ಮಾಡಿದೆ? ಇದು ನಾನು ಹೇಳ್ತಾ ಇರೋದಲ್ಲಪ್ಪ, ಬೆಳಿಗ್ಗೆ ಹೇಳ್ತಾರೆ. ಆ ದೇವಸ್ಥಾನ ಡೆಮೊಲೇಷನ್ ಮಾಡೋ ಉದ್ದೇಶ ಏನು? ಅದಾಗ ಏನೋ ಇತ್ತಂತೆ, ಡೆಮೊಲೇಷನ್ ಮಾಡಿಬಿಟ್ಟು ಪಾಪ ಇಗ್ರಿಗಳು ಎಷ್ಟೋ ವರ್ಷ ಆದ್ರೂ ಕೂಡ ಇಗ್ರಿಗಳು ಯಾರೋ ಪಾಪ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾವ್ರಂತೆ. ರಾತ್ರಿ ರಾತ್ರಿ ಹೊಡೆದಾಕ್ಬಿಟ್ರಂತೆ. ಇದೇ ವಿಷಯಕ್ಕೆ ಮಂತ್ರಿ ಆಗಿದ್ದ ದಿಂಬಾವಳಿಯವರು ಊರಿಗೆ ಹೋದಾಗ ದಿಂಬಾವಳಿಯವರು ಗಲಾಟೆ ಮಾಡ್ತಾರೆ, ಈ ದೇವಸ್ಥಾನ ಹಾಳು ಮಾಡ್ಬಿಟ್ಟು ಅವ್ರ ಮೇಲೆ ಏನು ಕ್ರಮ ತಗೊಳ್ಳಿಲ್ಲ ಅಂತೇಳಿ. ಅದು ಕೂಡ ನಮ್ಮ ಹತ್ರ ರೆಕಾರ್ಡ್ ಇದೆ. ಆಮೇಲೆ ಇನ್ನೊಂದು ಏನಾಯ್ತು ಅಂದ್ರೆ, ರೌಡಿ ಶೀಟರ್ ಆದ್ಮೇಲೆ ಅದೇನೆ ಕ್ರೈಮ್ ಡೈರಿ ಬುಕ್ ಅಂತೆ, ರೌಡಿ ಶೀಟ್ ಆವಾಗ, ಇವಾಗ ಅದು ಆಗ್ತಾ ಇರ್ಲಿಲ್ಲ. ಅದನ್ನ ಯಾರನ್ನ ಇಟ್ಕೊಂಡೋಗಿ ಅದೆಲ್ಲ ಮುಳುಬಾಗತ್ತ ಸುಟ್ಟಾಕಿದ್ರಂತೆ. ಇದೆಲ್ಲ ಹೊಸಕೋಟೆ ತಾಲೂಕರು ಮಾಹಿತಿ ಕೊಟ್ಟಿರೋದು. ಇಂಥ ನೂರು. ಅದ್ರ ಜೊತೆಗೆ ಅವ್ರ ಊರಲ್ಲೇ ಕೋಡಲಿನಲ್ಲಿ ಸರ್ವೆ ನಂಬರ್ ಒಂದು ಜಮೀನ ಸೈಟ್ ಮಾಡ್ಬೇಕು ಅಂತ ಕೊಟ್ಟಿದ್ನೆಲ್ಲ ಒತ್ತುವರಿ ಮಾಡ್ಕೊಂಡ್ವ್ರಂತೆ. ಇವಾಗ ಯಾರು ಮಾತಾಡೋಂಗೆ ಇಲ್ಲ ಅಂತ. ಕೋಡಲಿ ಸರ್ವೆ ನಂಬರ್ ಒಂದು. ಮತ್ತೆ ಇನ್ನೊಂದು ಸರ್ವೆ ನಂಬರ್ ಅರವತ್ತೆರಡರಲ್ಲಿ ಕೋಡಲಿದೆ, ಸುಮಾರು ಜಮೀನ ಗುಂಡ್ತೋಪನೆಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರಂತೆ. ಎಲ್ಲ ದಾಖಲೆ ತರಿಸ್ತಾ ಇದ್ದೀನಿ. ನನ್ಗೂ ಹೊಸಕೋಟೆ ತಾಲೂಕಲ್ಲಿ ಬೆಳಗ್ಗೆಯಿಂದ ಸುಧಾರಿಸ್ಕೊಳಕ್ಕಾಗ್ಲಿಲ್ಲ. ಫೈಲ್ ಫೈಲ್ ತಂದು ಕೊಡ್ತೀನಿ, ಅವ್ನ ಇತಿಹಾಸ ಬಿಚ್ಚಬೇಕು, ಹಿಂಗೆಲ್ಲ ಬಿಚ್ಚೋದೇನೋ ಅಂತ. ನಂದು ಏನಾದ್ರಿ, ನಂದೇನಿಲ್ಲ ರೀ, ನಂದೇನದಪ್ಪ, ಆರಾಮಾಗಿ ರಾಜಕೀಯ ಮಾಡಕ್ ನನ್ನ ಮನೇಲಿ ಬಿಟ್ಬಿಟ್ಟವ್ರೆ. ನನ್ನ ಕುಟುಂಬ ಬಂಗಾರತ್ತ ಕುಟುಂಬ ಅದೇ. ನಾನು ಎದ್ದರೆ ಕೂತ್ರೆ ದಿನ ಜನಗಳ ಜೊತೆ ಓಡಾಡ್ಕೊಂಡು ಒತ್ತಾಕೊಂಡಿದ್ದೀನಿ. ಬಿಚ್ಚಪ್ಪ, ನಂದೇನ ಬಿಚ್ತೀಯೋ, ನಾನು ಕೂಡ ರೆಡಿ ಮಾಡಿದ್ದೀನಿ. ಎಲ್ಲ ಏನೇನ್ ಬೇಕೋ ದಾಖಲೆ ತಗೊಂಡು ರೆಡಿ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹೇಳ್ತಿಲ್ಲ ನೀನ್ ಲೇ ಬಾರೋ ಹೋಗೋ ಅಮ್ಮನ್ನ ಎಂಟ್ರನ್ನ ಎಲ್ಲ ತಿಳ್ಕೊ. ನಾನು ರೆಸ್ಪೆಕ್ಟ್ ಆಗಿ ನೀನ್ ಪ್ರತಿ ದಿವಸ ಎಲ್ಲೇನೇನಂತೆ ಕತೆ ಬಿಚ್ಚುತ್ತಾ ಇರ್ತೀನಿ. ನಾನು ಕೂಡ ರೆಡಿ ಇದ್ದೀನಿ. ನಾನು ಇಲ್ಲಿ ಹುಟ್ಟಿ ನೀನ್ ದಿಲ್ಬೀಳ್ತೀರಾ, ನೀನ್ ಎಲ್ಲೊಂದು ಹೊಸಕೋಟೆ ಬಂದು ಇಲ್ಲಿ ಬೆಳೆಸಕ್ ಬರ್ತೀಯಲ್ಲ ನೀನು, ನಾನು ದಿಲ್ಬೀಳಕ್ಕೆ ಆಗಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳವನೆ, ಮಾಲೂರ್ನ ನೇಪಾಳ ಮಾಡ್ಬಿಡ್ತಾನಂತೆ. ನೇಪಾಳ ನೇಪಾಳ ತರ ನಮ್ಮ ತಿರುಬಿಳಂಗ್ ಮಾಡ್ಬಿಡ್ತಾನೆ ಅಂತ. ಯಾವ್ರ ನಿಂದು, ಯಾವರಪ್ಪ ನಿಂದು? ಹೊಸಕೋಟೆನ ಆಯ್ತು? ಮಾಲೂರ್ ಸ್ವಾಭಿಮಾನಿಗಳು ಮಾಲೂರಲ್ಲಿ, ಮಾಲೂರು ತಾಲೂಕಲ್ಲಿ ಇತಿಹಾಸ ಇದೆ ರೀ. ಜಾತಿ ಗೀತಿ ಇಲ್ಲ, ಯಾವನ್ ಒಳ್ಳವನ್ ಅವನ್ ಎಮ್ ಎಲ್ ಎ ಮಾಡಾಕ್ತಾರೆ. ಏನು ಒಕ್ಲಿಗರು ಜಾಸ್ತಿ ಅವ್ರು ಒಕ್ಲಿಗನ ಎಮ್ ಎಲ್ ಎ ಮಾಡಲ್ಲ ಇಲ್ಲಿ. ಬಲಜಿಗ್ ಕಮ್ಮಿ ಅವರೇ, ಬಲಜಿಗನ್ನು ಮಾಡ್ತಾರೆ, ಕಿಷ್ಟೈ ಶೆಟ್ರು ಕಮ್ಮಿ ಅವರೇ, ಕಿಷ್ಟೈ ಶೆಟ್ರು ಮಾಡ್ತಾರೆ. ಅಲ್ಲೇಣ್ಣ ಇತಿಹಾಸ ಇರೋದು. ನೇಪಾಳ ಮಾಡಕ್ ನಿನ್ ಕೈಗೆ ಆಗ್ತದ ಮಾಲೂರು ತಾಲೂಕಿನ? ನಿನ್ನೆ ಮಾತಾಡಿದಕ್ಕೆ ಶುರುವಾಗದೆ ನೇಪಾಳ ಊಟ ಆಗ್ತದೆ. ನೀನ್ ನಮ್ಮ ಮಾಲೂರು ತಾಲೂಕಲ್ಲಿ ನೇಪಾಳ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಅದೇನೋ ಪವನ್ ಕಲ್ಯಾಣ್ ಅಂತ, ಮಾಲೂರು ತಾಲೂಕಿಗೆ ನಾನೇ ಪವನ್ ಕಲ್ಯಾಣ್, ಚಿರಂಜೀವನೂ ಅಲ್ಲ ನಾನು, ಪವನ್ ಕಲ್ಯಾಣೂ ಅಲ್ಲ, ನಾನು ಜನಸೇವಕ. ಈ ಫಿಲಿಂ ಆಕ್ಟರ್ ಬಂದ್ರೆ ನೋಡಕ್ ಬಂದ್ಬಿಡ್ತಾರೆ, ಓಟ್ ಹಾಕಲ್ಲ. ಇತಿಹಾಸ ಅದು. ಇವನೇ ದರ್ಶನ ಕರ್ಕೊಂಡ್ಬಂದಿದ್ನಲ್ಲ, ನಾನು ಪವನ್ ಕಲ್ಯಾಣೂ ಅಲ್ಲ, ಏನ್ ನಮ್ಮ ಹುಡುಗ ಯಾರು ಹೇಳ್ತಾ ಇದ್ದಲ್ಲ, ಚಿರಂಜೀವನೂ ಅಲ್ಲ, ನಾನು ನಿಮ್ಮ ಸೇವಕ. ಸೇವೆ ಮಾಡೋದಕ್ಕೆ ನನ್ನ ಜನ ಅವಕಾಶ ಮಾಡ್ಕೊಟ್ಬಿಟ್ಟಿದ್ರಿ.
ನಾನು ಒಬ್ಬ ರೈತರ ಮಗ, ನಾನು ನನ್ನ ತಾಲೂಕಿನ ಸೇವಕ. ಎಂಬತ್ತಾರರಿಂದ ನನ್ನ ತಾಲೂಕು ಜನ ಬೆಳೆಸ್ಬಿಟ್ಟವ್ರೆ. ನಾನಂತೂ ಇದನ್ನ ಕಾಪಾಡ್ಕೊಂಡು ಅವ್ರ ಸೇವೆ ಮಾಡ್ಕೊಂಡು ಹೋಗ್ತೀನಿ. ನಾನು ಯಾವುದಕ್ಕೂ ಕೂಡ ತಲೆಗೆಡಿಸ್ಕೊಂಡು.